ಹಾಯ್ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗ ಏನಪ್ಪ ಅಂತಂದ್ರೆ ಯಾವುದ್ರ ಬಗ್ಗೆ ಒಂದು ವಿಡಿಯೋ ಮಾಡಕತ್ತೀನಿ ಅಂದ್ರೆ ನಾಟಿ ಕೋಳಿ ಮರಿಗಳ ಬಗ್ಗೆ. ಯಾವುದು ಅಂತಂದ್ರೆ ನಾಟಿ ಕೋಳಿ ಮರಿಗಳನ್ನ ನಾವು ಸಪ್ರೇಟ್ ಮಾಡಿದ ಮೇಲೆ ಅದನ್ನು ಜೋಪಾನ ಮಾಡಿಕೊಳ್ಳೋದು ಹೆಂಗೆ ಅಂತೇಳಿ ಮೊದಲಿಗೆ ಒಂದು ವಿಡಿಯೋ ಮಾಡಿ ತೋರಿಸಿದ್ದೆ ನಾನು, ಯಾವ ಥರ ಮಾಡಿದ್ದೆ ಅಂತೇಳಿ. ಅದು ಇವಾಗ ಒಂದು ಮೂರು ವಾರ ಆಯ್ತು ರೀ. ಆ ಮೂರು ವಾರದ ನಂತರ ಆ ಮರಿಗಳು ಯಾವ ಥರ ಅದಾವ, ಆ್ಯಕ್ಟಿವ್ ಅದಾವ ಮತ್ತು ಅವು ಇಷ್ಟು ಥರ ಆ್ಯಕ್ಟಿವ್ ಇರೋ ಕಾರಣ ಏನಂತ ಇನ್ನೊಂದು ಸಾರಿ ಕಂಪ್ಲೀಟಾಗಿ ಒಂದು ಸಂಪೂರ್ಣ ಒಂದು ವಿವರ ತಿಳಿಸ್ತೇನೆ. ತಿಳಿಸ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದೇ ಹಂಗೆ ನೋಡತ್ರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಮೊದಲಿಗೆ ಬರ್ತಾವಂತೇಳಿ. ಇವಾಗ ನೋಡಿರಿ, ನನ್ನ ಹಿಂದ್ಗಡೆ ಕಾಣಿಸ್ತದ ಅಂತೇಳಿ ಈ ಥರ ಒಂದು ರೆಡ್ ಬಾಕ್ಸನ್ನು ಒಂದು ಮಾಡಿಕೊಂಡು ನಾನು ಒಂದು ಅದಕ್ಕೊಂದು ಲೈಟ್ ಸಿಸ್ಟಮನ್ನು ಬಿಟ್ಕೊಂಡು ಇಟ್ಕೊಂಡು ನಾನು ಒಂದು ಇದು ಮಾಡಿದ್ದೇನೆ ರೀ. ಏನಂತಂದ್ರೆ ಅವು ಮರಿಗಳಿಗೆ ಕಾವು ಮತ್ತು ಯಾವ ಥರ ಒಂದು ಆ್ಯಕ್ಟಿವ್ ಇರ್ತಾವೆ ಮತ್ತು ಅದು ಜೋಪಾನ ಮಾಡ್ಕೊಳ್ಳೋದು ಹೆಂಗೆ ಅಂತೇಳಿ ಒಂದು ತೋರಿಸ್ಕೊಡ್ತೇನೆ ರೀ. ಈಗ ಬರ್ರಿ ನೋಡ ನೋಡಿ ಸ್ನೇಹಿತರೆ, ಈ ಥರ ನೋಡ್ರಿ ನಮ್ಮ ಮರಿಗಳು ಆ್ಯಕ್ಟಿವ್ ಹೆಂಗೆ ಅದಾವ ನೋಡ್ರಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಈ ಥರ ಒಂದು ಆ್ಯಕ್ಟಿವ್ ಆಗಿದಾವೆ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಈ ಥರ ಒಂದು ಲೈಟ್ ಸಿಸ್ಟಮ್ ನೋಡ್ರಿ. ಇದು ಮೂರು ವಾರದ ಮರಿಗಳು, ಅಂದ್ರೆ ಇಪ್ಪತ್ತು ದಿವಸ ಸ ಹಾಂ ಹದಿನೆಂಟು ದಿವಸ ಆಯ್ತು ರೀ. ಇವತ್ತಿಗೆ ಹದಿನೆಂಟು ದಿವಸ ಆಯಿತು. ಈ ಥರ ಒಂದು ಹದಿನೆಂಟು ದಿವಸಕ್ಕೆ ಈ ಥರ ಒಂದು ಮರಿಗಳು ಆ್ಯಕ್ಟಿವ್ ಅದಾವ ನೋಡ್ರಿ. ಈ ಥರ ಒಂದು ಆ್ಯಕ್ಟಿವ್ ಅದಾವ ಮರಿಗಳು. ಈ ಆ್ಯಕ್ಟಿವ್ ಇರೋ ಕಾರಣನ ಈ ಥರ ಒಂದು ಲೈಟ್ ಸಿಸ್ಟಮು, ಈ ಥರ ಒಂದು ಸೆಟ್ ಬಾಕ್ಸನ್ನ ಮಾಡಿಕೊಂಡು ನಾನೊಂದು ಈ ಥರ ಸೆಟಪ್ ಮಾಡಿಕೊಂಡು ಈ ಮರಿಗಳಿಗೆ ಈ ಥರ ಫೀಡು ಮತ್ತು ಹಸಿಮೇವು ಮತ್ತು ಈ ಥರ ನೀರು, ಅವಕ್ಕೆ ಯಾವುದೂ ಅಲ್ಲೇ ಫೀಡು ತಿಂದು ಅಲ್ಲೇ ನೀರು ಕುಡಿಯೋ ಸಿಸ್ಟಮ್ನಾಗ ಒಂದು ಇದು ಮಾಡ್ಕೊಂಡು ಸೆಟಪ್ ಮಾಡ್ಕೊಂಡ್ರೆ ನಾನು. ಯಾಕಂದ್ರೆ ಅವಕ್ಕೆ ಫೀಡ್ ತಿಂದ್ರೂ ಅದು ಒಳಗಡೆನೇ ಫೀಡ್ ಹಾಕಿರ್ತೀನಿ ಮತ್ತು ದೊಡ್ಡ ಕೋಳಿಗೆ ಅಂತೇಳಿ ಸಪ್ರೇಟಾಗಿ ಒಂದು ಫೀಡ್ ಹಾಕ್ಕೊಂಡಿರ್ತೀನಿ. ಯಾಕಂತಂದ್ರೆ ಅವು ದೊಡ್ಡ ಕೋಳಿ ಅದ್ರೊಳಗೆ ಜಾಸ್ತಿ ತಿನ್ನೋದಿಲ್ಲ, ಯಾಕಂದ್ರೆ ಅದು ಕೆದ್ರಿ ತಿನ್ನೋ ಚಾಳಿ ಭಾಳ ಅಲ್ರಿ ಜವಾರಿ ಕೋಳಿಗೆ. ಹಿಂಗಾಗಿ ಅದು ಈ ರ ಈ ಬಾಕ್ಸ್ ಒಳಗೆ ಇಟ್ಕೊಂಡಿರ್ತೀನಿ. ಮತ್ತು ಆ ಮರಿಗಳಿಗೆ ಏನಪ್ಪ ಅಂತಂದ್ರೆ ಈ ಥರ ಒಂದು ಒಳಗಡೆನ ಅಂತೇಳಿ ಬಿಟ್ಕೊಂಡಿರ್ತೀನಿ ನಾನು. ಮೇವು ಕಾಳು ಹಾಕಿರ್ತೀನಿ ಅವಕ್ಕೆ, ಫೀಡ್ ಆಗಲಿ ಅವಕ್ಕೆಲ್ಲ ಹಾಕೊಂಡಿರ್ತೀನಿ. ಈಗ ನೋಡಿದ್ರಲ್ಲ ನೀವು, ಈಗ ಈ ಥರ ಒಂದು ಈ ಲೈಟ್ ಸಿಸ್ಟಮ್ ಮತ್ತು ಕಾವು ಯಾವುದು ಕರೆಕ್ಟಾಗಿ ಸಿಗ್ತೈತಿ ಆ ಕಾವು ಮೇಲೆ ಅವು ಮರಿಗಳು ಆ್ಯಕ್ಟಿವ್ ಇರ್ತಾವೆ. ಯಾಕಂದ್ರೆ ಅದಕ್ಕೆ ಕರೆಕ್ಟಾಗಿ ಒಂದು ಹೀಟನ್ನು ಸಿಗಲಿಲ್ಲ ಅಂತಂದ್ರೆ ಅವು ಆ್ಯಕ್ಟಿವ್ ಇರೋಕೆ ಚಾನ್ಸ್ ಇರಲ್ಲ. ಯಾಕಂದ್ರೆ ಡಲ್ ಆಗಿ ಒಂದು ಸಾಯೋ ಚಾನ್ಸ್ ಭಾಳ ಇರ್ತೈತೆ ರೀ. ಹೀಗಾಗಿ ಒಂದು ಆ್ಯಕ್ಟಿವ್ ಇರೋ ಕಾರಣ ಒಂದು ಹೀಟು ಮತ್ತು ಈ ಥರ ಒಂದು ನಾ ಸೆಟಪ್ ಮಾಡಿಕೊಂಡ್ರೆ ಲೈಟ್ ಸಿಸ್ಟಮ್ ಅಂತ ಏನಂತಾರಲ್ಲ, ಈ ಥರ ಒಂದು ಲೈಟ್ ಸಿಸ್ಟಮ್ ನೀವು ನೋಡಿರಿ. ಈಗ ನಾನು ತೋರಿಸ್ಕೊಡ್ತೀನಿ. ಈ ಮರಿಗಳು ನೋಡಿರಿ, ಈಗ ಕೆಲವೊಂದಿಷ್ಟು ಮರಿಗಳಿಗೆ ಬ್ಯಾಕಲ್ಲಿ ನೋಡಿರಿ ಫುಲ್ ಆ್ಯಕ್ಟಿವ್, ಹಿಡಿಯೋಕೆ ಕೊಡೋದಿಲ್ಲ ನೋಡಿರಿ ಮರಿಗಳಿಗೆ. ನೋಡ್ರಿ ಬ್ಯಾಕೆಲ್ಲ ನೋಡ್ರಿ, ಮರಿಗಳಿಗೆ ಒಂದು ಗಲೀಜು ಇಲ್ದೇನೆ ಒಂದು ಎಷ್ಟು ಕ್ಲೀನ್ ಆಗೈತಿ. ಮತ್ತು ಮರಿಗಳು ನೋಡ್ರಿ ಎಷ್ಟು ಆ್ಯಕ್ಟಿವ್ ಆಗಿದಾವೆ. ಈ ಥರ ಒಂದು ಆ್ಯಕ್ಟಿವ್ ನೋಡ್ರಿ, ಕೈ ಒಳಗೆ ನಿಲ್ಲೋದಿಲ್ಲ. ಅದೇ ಒಂದು ನಾವು ಹೀಟನ್ನು ಮತ್ತು ಅದು ಸರಿಯಾಗಿ ಸಿಕ್ ಕೊಡಲಿಲ್ಲ ಅಂತಂದ್ರೆ ಆ ಮರಿಗಳು ಡಲ್ಲಾಗಿ ಕುತ್ಕೊಂಡು ಅವಕ್ಕೆ ಲೂಸ್ ಮೋಷನ್ ಆಗದೇನ ಅಥವಾ ಮೋಷನ್ ಆಗದೇನ ಅಲ್ಲೇ ಗಟ್ಟಿ ಕಟ್ಕೊಂಡು ಅದು ಸಾಯೋ ಚಾನ್ಸು ಕ ಜಾಸ್ತಿ ಇರ್ತೈತಿ. ಯಾಕಂದ್ರೆ ಈ ಮರಿಗಳಿಗೆ ಆಲ್ಮೋಸ್ಟ್ ಸಾಯೋ ಕಾರಣನ ಆದ್ರೆ ಈ ಮೋಷನ್ ಏನು ಹೋಗ್ದನ ಅಂದ್ರೆ ಗಲೀಜು ಏನು ಹೋಗದನ ಹಿಂದ್ಗಡೆ ಅಲ್ಲೇ ಗಂಟು ಕಟ್ಕೊಂಡು ಕುತ್ಕೊಂಡಿರ್ತೈತೆ ರೀ. ಆ ಗಲೀಜು ಹೋಗ್ದನ ಏನು ಮಾಡ್ತದ, ತಿಂತದ, ಅದು ಸಿಕ್ಕಾಪಟ್ಟೆ ತಿಂತದ, ಅದ್ರ ಔಟ್ ಹೋಗೋಕ್ಕೆ ಜಾಗ ಇಲ್ದನ ಅವು ಮರಿಗಳು ಸಾಯೋ ಚಾನ್ಸ್ ಇರ್ತಾವ್ರಿ. ಈಗ ನೋಡ್ರಿ, ಅದು ಈಗ ನಾ ಈಗ ಮೊದ್ಲಿಗೆ ಒಂದು ತೋರಿಸಿದ್ನಲ್ಲ, ಅದು ಹದಿನೆಂಟು ದಿವ್ಸದ ಮರಿ. ಇವಾಗ ಏನು ತೋರಿಸ್ತಾ ಇದ್ದೀನಲ್ರಿ, ಇಲ್ಲಿ ಕಾಣಿಸ್ತದ ನೋಡ್ರಿ, ಇವೆಲ್ಲ ಮರಿಗಳು ಇವತ್ತಿಗೆ ಒಂಬತ್ತು ದಿವ್ಸದ ಮರಿಗಳು. ಇಷ್ಟು ನೋಡ್ರಿ, ಇವೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿದಾವೆ. ಇವೆಲ್ಲ ಒಂಬತ್ತು ದಿವ್ಸದ ಮರಿ. ಹಾಂ, ಇವತ್ತಿಗೆ ಒಂಬತ್ತು ದಿವ್ಸದ ಮರಿ ಇವು. ಇವು ಒಂದು ತೋರಿಸ್ಕೊಡ್ತೇನೆ ನಿಮ್ಗೆ, ಗೊತ್ತಾಗ್ತೈತಿ. ಇದು ಒಂದು ಬ್ಯಾಕ್ ಎಲ್ಲ ಗೊತ್ತಾಗ್ತದೆ, ಹಿಡಿಸ್ಕೊಡೋದಿಲ್ಲ ನೋಡ್ರಿ, ಅವು ಎಷ್ಟು ಎಷ್ಟು ಶಾರ್ಪ್ ಇದೆ ನೋಡ್ರಿ. ಹ್ಞೂ ಹಿಡಿಸ್ಕೊಡೋದಿಲ್ಲ. ತಾಯಿ ಕೋಳಿಗೆ ಸಿಟ್ಟು ಬಂದು ನಮ್ಮನ್ನ ಕಡ್ದು ಬಿಡ್ತೈತೆ ಮತ್ತೆ ನೋಡ್ರಿ. ಇದೆಷ್ಟು ಕ್ಲೀನ್ ಆಗಿದೆ ನೋಡ್ರಿ, ಹೌದಾ? ಈ ಥರ ಒಂದು ಕ್ಲೀನ್ ಆಗಿರೋಕ್ಕೆ ಆ್ಯಕ್ಟಿವ್ ಆಗಿರೋದು ನೋಡ್ರಿ, ಒಂದು ಕೈಯಾಗಿ ಮುಟ್ಟಿಸ್ಕೊಡೋದಿಲ್ಲ, ಎಷ್ಟು ಹುಷಾರಿದೆ ನೋಡ್ರಿ. ಈ ಥರ ಆ್ಯಕ್ಟಿವ್ ಆಗಿರೋ ಕಾರಣನ ಈ ಥರ ಒಂದು ಲೈಟ್ ಸಿಸ್ಟಮ್ ಮತ್ತು ಒಂದು ಹೀಟ್. ಆ ತಾಯಿ ಕೋಳಿ ಜೊತೆಗೂ ಅವು ಇದ್ರೆ ಅವು ಒಂದು ಅವಕ್ಕೆಲ್ಲನೂ ಇರ್ತದೆ. ಅವಕ್ಕೆ ನೀರು ತಿ ನೀರು ಕುಡಿಯೋದಾಗಲಿ, ಒಂದು ಮೇವು ತಿನ್ನಿಸೋದಾಗಲಿ, ಅವೆಲ್ಲನೂ ಕಲಿಸ್ತದೆ. ಹೀಗಾಗಿ ತಾಯಿ ಕೋಳಿ ಹೀಟ್ ಸಾಕಾಗಿರ್ಲಾರ್ದ ಕೆಲವೊಂದಿಷ್ಟು ಮರಿಗಳು ಸಾಯೋ ಚಾನ್ಸ್ ಇರ್ತಾವೆ. ತಾಯಿ ಕೋಳಿ ಜೊತೆ ಇದ್ರೆ ಮರಿಗಳು ಸಾಯೋದಿಲ್ಲ ಅಂತಾರಲ್ಲ, ಅವು ಆಲ್ಮೋಸ್ಟ್ ಕೋಲ್ಡ್. ಒಂದೊಂದು ಕೋಳಿಗಳು ಏನು ಮಾಡ್ತಾವ್ರಿ, ಸರಿಯಾಗಿ ಕಾವು ಕೊಡೋದಿಲ್ಲ ಅವು ಕುತ್ಕೊಂಡು.
ಹಿಂಗಾಗಿ ಅವು ಸಾಯೋ ಚಾನ್ಸ್ ಇರ್ತಾವೆ. ಆ ಟೈಮ್ನಾಗ ಏನು ಮಾಡ್ತದೆ, ಅವು ಸರಿಯಾಗಿ ಒಂದು ಕಾವು ಸಿಗಲಿಲ್ಲಪ್ಪ ಅಂತಂದ್ರೆ ಸಾಯ್ತವೆ. ಮತ್ತು ಆ ಇದಕ್ಕೇನಪ್ಪ ಅಂದ್ರೆ ಈ ಲೈಟ್ ಅಂತ ಹಾಕೊಂಡ್ರೆ ನೋಡಿರಿ, ಈ ಥರ ಒಂದು ಲೈಟ್ ಹಾಕೊಂಡ್ರೆ ಆ ಲೈಟ್ ಒಳಗಾದರೂ ಅವು ಕೂತ್ಕೊಂಡು ಅವು ಒಂದು ಹೀಟನ್ನು ತುಂಬ್ತಾವು. ಹಿಂಗಾಗಿ ಈ ಥರ ಒಂದು ಲೈಟ್ ಸಿಸ್ಟಮ್ ಮಾಡ್ಕೊಂಡೆ ನಾನು. ಇದು ಎರಡೂ ಒಂದು ಕೋಳಿದು ಸಾಕಾಗಲಿಲ್ಲಪ್ಪ ಅಂತಂದ್ರೆ ಒಂದು ಈ ಥರ ಒಂದು ಲೈಟನ್ನು ಹಾಕ್ಕೊಂಡು ನೋಡಿರಿ. ಇವಾಗ ನೋಡ್ರಿ ಈಗ ಕಾಣಿಸ್ತದೆ ಕ್ಲಿಯರಾಗಿ. ಈ ಥರ ಒಂದು ಹಾಕ್ಕೊಂಡ್ರೆ ಆ ಕೋಳಿದು ಸಾವು ಕಾವು ಸಿಗಲಿಲ್ಲ ಅಂತಂದ್ರು ಈ ಮರಿಗಳಿಗೆ ಈ ಥರ ಒಂದು ನಾವು ಒಳಗಡೆನೂ ಒಂದು ಫೀಡ್ ಹಾಕ್ಕೊಂಡ್ರೆ ಅದಕ್ಕೆ ಎಷ್ಟು ಬೇಕು ಅನ್ನೋದು ಹೀಟ್ ಅದಕ್ಕೆ ಅಷ್ಟು ತೊಗೊಂಡು ಮತ್ತು ಅದು ಜಾಸ್ತಿ ಹೀಟ್ ಆತಂದ್ರೆ ಈ ಕಡೆ ಆಚೆ ಹೊರಗೆ ಬಂದ್ಬಿಡ್ತಾವ್ರಿ. ಆ ಮೇವು ತಿನ್ನೋದು, ಹೊರಗಡೆ ನೀರು ಕುಡಿಯೋದು, ಈ ಥರ ಒಂದು ಇರೋದ್ರಿಂದ ನೋಡಿರಿ ಎಷ್ಟೊಂದು ಆ್ಯಕ್ಟಿವ್ ನೋಡಿರಿ. ನೋಡಿರಿ ಈ ಥರ ಒಂದು ಲೈಟನ್ನು ಹಾಕ್ಕೊಂಡಿದ್ಮೇಲೆ ಈಗ ಒಂದು ಕಾವು ಕರೆಕ್ಟಾಗಿದ್ದರೆ ಯಾವ ರೋಗನೂ ಬರೋದಿಲ್ಲ. ಮತ್ತು ಅವಕ್ಕೆ ಕರೆಕ್ಟಾಗಿ ನೀರು ಅಥವಾ ಫೀಡು ಯಾವುದು ಹೊತ್ತು ಹೊತ್ತು ಹಾಕಿದ್ರು ನಾವು ಫೀಡ್ ಅಷ್ಟೇ ಫೀಡ್ ಅಂತ ಅಷ್ಟೇ ಹಾಕೋದಿಲ್ಲ ರೀ. ಯಾಕಂದ್ರೆ ಆ ಫೀಡ್ ಜೊತೆನ ಹಸಿ ಮೇವನ್ನು ಹಾಕ್ತೇವೆ. ಅಂದ್ರೆ ಹಸಿ ಹುಲ್ಲು, ಅವಕ್ಕೆ ಹಸಿ ಹುಲ್ಲು ಭಾಳ ಚಲೋ ರೀ. ಯಾಕಂದ್ರೆ ಈಗಿಂದ ಅವಕ್ಕೆ ರೂಢಿ ಇರ್ಬೇಕು. ನೋಡಿರಿ ಕಾಣಿಸ್ತದೆ ಅನ್ಕೊತೀನಿ. ಈ ಹಸಿ ಹುಲ್ಲು ನಾವು ಡೈಲಿ ಹಾಕ್ತೇವೆ, ಒನ್ ಟೈಮ್ ಹಾಕೋದಿಲ್ಲ ಅಂತನಲ್ಲ, ನಾವು ಡೈಲಿ ಹಾಕ್ತೇವೆ ರೀ. ಯಾಕಂದ್ರೆ ಹಾಕೋ ಟೈಮು ವ್ಯತ್ಯಾಸ ಆಗ್ಬೋದು ರೀ. ಒಂದೊಂದು ಟೈಮ್ ಬೆಳಗಿನ ಹಾಕ್ಬೋದು, ಒಂದೊಂದು ಟೈಮ್ ಮಧ್ಯಾಹ್ನ ಹಾಕ್ಬೋದು, ಒಂದೊಂದು ಟೈಮ್ ಸಾಯಂಕಾಲನವರೆಗೂ ಹಾಕ್ಬೋದು. ಆದ್ರೆ ನಾವು ಹಾಕೋ ಟೈಮ್ ವೇ ಟೈಮ್ ಚೇಂಜ್ ಆದರೂ ಡೈಲಿ ಮಾತ್ರ ಹಾಕ್ತೇವೆ ರೀ. ನೋಡಿರಿ ಇಲ್ಲಿ ಕಾಣಿಸ್ತದೆ ಅನ್ಕೊಂಡಿನಿ. ಈಗ ನೋಡಿರಿ ಈ ಥರ ಒಂದು ಕಾವು ಕೂತ್ಕೊಂಡೈತಿ ಕೋಳಿ, ಆದ್ರೂ ಹೊರಗಡೆ ಕೂತಿರ್ತಾವೆ. ಆ ಟೈಮ್ನಾಗ ಏನು ಮಾಡ್ತಾವಪ್ಪ ಅಂದ್ರೆ ಕೋಲ್ಡಿಗೆ ಈ ಥರ ಒಂದು ಲೈಟಿನ ಹೀಟಿಗೆ ಹೋಗುವ ಅವು ಒಂದು ಕಾವು ತಗೋತಾವೆ. ಹಿಂಗಾಗಿ ಈ ಥರ ಒಂದು ಸಿಸ್ಟಮ್ ಮಾಡ್ಕೊಂಡಿದ್ದಕ್ಕೆ ನಮ್ಮದು ಒಂದು ಮರಿಗಳು ಆ್ಯಕ್ಟಿವ್ ಇರೋಕ್ಕೆ ಒಂದು ಕಾರಣ ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಒಂದು ಪೂರ್ತಿಯಾಗಿ ನೋಡಿದ್ದಕ್ಕೆ ವಂದನೆಗಳು ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.